ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ರೈತರಿಗೆ, ರೈತ ಹೋರಾಟಕ್ಕೆ ಏನೇ ಬರಲಿ. ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ರೈತರಿಗೆ, ರೈತ ಹೋರಾಟಕ್ಕೆ ಏನೇ ಬರಲಿ. ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ರೈತರಿಗೆ, ರೈತ ಹೋರಾಟಕ್ಕೆ ಏನೇ ಬರಲಿ.
ಕನಕಾಚಲಪತಿಯ ದರ್ಶನಕ್ಕೆ ಸೋಮವಾರ ದಿನ ಇವತ್ತು ಎಲ್ಲ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಏನು ಕನಕಾಚಲಪತಿಯ ಮಹಾದರ್ಶನ ಇವತ್ತು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಣ್ಣಿದ್ರ ಕನಕಗಿರಿ ನೋಡಬೇಕು, ಕಾಲಿದ್ರ ಹಂಪೆ ನೋಡ್ಬೇಕಂತೇಳಿ ಹಿಂದ ಐತಿಹಾಸಿಕದಲ್ಲಿ ಪುರಾಣದಲ್ಲಿ ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಈ ಒಂದು ಮಹಾ ಒಂದು ಲಕ್ಷ್ಮೇಶ್ವರ ದೇವಸ್ಥಾನ ಪ್ರಸಿದ್ಧವಾಗಿದೆ. ಈ ಭಾಗದ ಜಲಜರ ಜೀವರಾಶಿಗಳಿಗೆ ಒಂದು ಆಶ್ರಯ ಆಗಿರ್ತಕ್ಕಂಥ ಈ ಒಂದು ಕನಕಾಚಲಪತಿ ಕಳೆದ ದಶಕಗಳಿಂದ ಇಲ್ಲಿ ದೊಡ್ಡ ವಿಜೃಂಭಣೆಯಿಂದ ವೈಭವಗಳನ್ನು ನೀಡ್ತಾ ಇದೆ. ಇಲ್ಲಿ ಅಕ್ಕಬುಕ್ಕರು, ರಾಜರು ಮತ್ತು ಕೃಷ್ಣದೇವರಾಯ ಒಡೆಯರು, ಇಲ್ಲಿರ್ತಕ್ಕಂಥ ಉಲೇಜರು, ಮಹಾರಾಜರು ಕೂಡ ಆಳಿರ್ತಕ್ಕಂಥ ಈ ನಾಡು ಇದು ಸರ್ವ ಜನಾಂಗದ ಶಾಂತಿಯ ನಾಡು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಈ ಕನಕಾಚಲಪತಿಯ ಸರ್ವ ರೈತರಿಗೆ ಆಶೀರ್ವಾದ ಇರಲಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕನಕ ಚಲಪತಿಯಲ್ಲಿ ಒಂದು ಭಾವೈಕ್ಯತೆಯಿಂದ ಪಾದ ಮುಟ್ಟಿ ನಮಸ್ಕರಿಸುತ್ತೇನೆ.
ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ರೈತರಿಗೆ, ರೈತ ಹೋರಾಟಕ್ಕೆ
ಇದುವರೆಗೆ ಮಾನ್ಯ ತಹಸೀಲ್ದಾರ್ ಬಂದು ಮನವಿಯನ್ನು ಸ್ವೀಕರಿಸೋದಕ್ಕೆ ಎಲ್ಲ ರೈತ ಸಂಘದ ಪರವಾಗಿ, ದಲಿತ ಸಂಘದ ಪರವಾಗಿ ಮತ್ತು ಕನ್ನಡ ಪರ ಸಂಘಟನೆ ಪರವಾಗಿ ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಸಂಬಂಧಪಟ್ಟ ಇಲಾಖೆಗೆ ರವಾನೆ ಮಾಡಿ ನ್ಯಾಯ ಕೊಡಿಸೋದಕ್ಕೆ ಮಾನ್ಯ ತಹಸೀಲ್ದಾರ್ ಇಲಾಖೆಯಿಂದ ಏನೇನು ಇದರಲ್ಲಿ ಅಂಶಗಳು ಇದಾವ ಅವನ್ನ ಪೂರ್ಣಗೊಳಿಸಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಈ ಒಂದು ಉದ್ದೇಶಿಸಿ ಎರಡು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ನಾವು ವಿಶೇಷವಾಗಿ ಕನಕಗಿರಿ ತಾಲೂಕಿನಲ್ಲಿ ಇವತ್ತು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತೇನು ಹೋರಾಟವನ್ನು ಮಾಡ್ತಾ ಇದ್ವಿ. ಇದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಪಂಪಪತಿ ನಾಯಕ್ ಹುಲೇಂದ್ರವರೇ ಮತ್ತು ರಾಜ್ಯದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ದಳಪತಿ ನಾಯಕ್ ಅವರೇ ಮತ್ತು ಫಯಜ್ ಮೈಸೂರು ಅವರೇ, ನಾಗರಾಜ್ ಗೌಡ್ರೆ ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪ ನಾಯಕ್ ಅವರೇ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಯಡಿಗೇರ್ ಅವರೇ ಮತ್ತು ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರತ್ನಮ್ಮನವರೇ ಮತ್ತು ವಿಜಯನಗರ ಅಧ್ಯಕ್ಷರಾಗಿರ್ತಕ್ಕಂಥ ಉಳಗಪ್ಪನವರೇ, ಇವತ್ತೇನ ಈ ಹೋರಾಟಕ್ಕೆ ಈ ಒಂದು ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಹಲವು ಸಮಸ್ಯೆಗಳು ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ರೈತರ ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತೇನು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಈ ಭಾಗದಲ್ಲಿ ವಿಶೇಷವಾಗಿ ಬಹುತೇಕ ರಾಜ್ಯದ ಎಲ್ಲಾ ಜಲಾಶಯಗಳು ಇವತ್ತು ಭರ್ತಿಯಾಗಿದ್ದಾವೆ. ಆದ್ರೆ ಇಲ್ಲಿರ್ತಕ್ಕಂಥ ಇದು ಒಣನಾಡು, ಇದು ಕನಕಗಿರಿ ತಾಲೂಕು. ಅಂತ ಒಂದು ಸಂದರ್ಭದಲ್ಲಿ ಈಗ ಜಲಾಶಯಕ್ಕೆ ಲಕ್ಷಾಂತರ ಕ್ಯೂಸೆಕ್ ಹರಿದು ಹೋಗಿ ಇವತ್ತು ಆಂಧ್ರ ಮೂಲಕವಾಗಿ ಇವತ್ತು ಸಮುದ್ರ ಸೇರ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಕೆರೆ ತುಂಬಿಸೋ ಯೋಜನೆಗಳು ಇವತ್ತು ಬಹಳಷ್ಟು ವಿಳಂಬವಾಗಿದೆ. ಯಾಕಂದ್ರೆ ಈಗಾಗಲೇ ಜಲಾಶಯದಲ್ಲಿ ಅತಿ ಹೆಚ್ಚು ನೀರು ಹರಿದು ಹೋಗ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಕೆರೆಗಳು ನೀರು ಭರ್ತಿ ಆಗಕ್ಕೆ ಇವತ್ತು ವಿಫಲ ಆಗ್ತಾ ಇದೆ. ಅದೇ ಸಂದರ್ಭದಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ಫಿಫ್ಟಿ ಸೆವೆನ್ ನಲ್ಲಿ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಇದುವರೆಗೆ ಯಾವುದೇ ರೀತಿಯಿಂದ ಒಂದು ಸಾಗುವಳಿ ಚೀಟಿ ಆಗಲಿ ಮತ್ತು ಹಕ್ಕುಪತ್ರಗಳನ್ನ ಕೊಡೋದಕ್ಕೆ ವಿಫಲ ಆಗಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಮಂತ್ರಿಗಳು, ಶಾಸಕರು ಮತ್ತು ಸರ್ಕಾರ. ಯಾಕಂದ್ರ ಹಿಂದೆ ಕಳೆದ ಸರ್ಕಾರದಲ್ಲಿ ಈ ಜಿಲ್ಲೆಯಲ್ಲಿ ಮೂವತ್ತೆಂಟಕ್ಕೂ ಸಾಗುವಳಿ ಚೀಟಿಯನ್ನ ಹಂಚಿದ್ರು. ಈ ಒಂದೂವರೆ ವರ್ಷದಲ್ಲಿ ಇದುವರೆಗೆ ಯಾವುದೇ ಒಂದು ಸಾಗುವಳಿ ಚೀಟಿ ಕೂಡ ಒಂದು ಕೂಡ ಕೊಟ್ಟಿಲ್ಲ. ಅದೇ ರೀತಿಯಾಗಿ ಬಹುತೇಕ ರೈತರು ಈ ಜಿಲ್ಲೆಯಲ್ಲಿ ಹದಿನೆಂಟಕ್ಕೂ ಹೆಚ್ಚು ರೈತರು ಇವತ್ತು ಒಂದೂವರೆ ವರ್ಷದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳನ್ನ ಆಲಿಸಿ ಅವ್ರಿಗೆ ಬಂದಿರತಕ್ಕಂಥ ಕಷ್ಟಗಳನ್ನ ಆಲಿಸೋದಕ್ಕೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ವಿಫಲ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈಗೇನು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ರೈತರ ಮನೆಗೆ ನಿನ್ನೆ ಉಸ್ತುವಾರಿ ಸಚಿವರು, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಈಡಿಗರವರು ಕಾಟಿಗೆಯಲ್ಲಿ ಹೋಗಿದ್ರು. ಆದ್ರೆ ಬರೀ ಶಾಂತೋಲನಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಹೊರತು ಅವರಿಂದ ಅವರ ಸರ್ಕಾರದಿಂದ ಒಂದು ರೂಪಾಯಿ ಕೂಡ ಇದುವರೆಗೆ ಕೊಟ್ಟಿಲ್ಲ. ಅಲ್ಲಿರ್ತಕ್ಕಂಥ ಕೃಷಿ ಸಹಾಯಕ ಅಧಿಕಾರಿ ಅವರು ಕೂಡ ಈಗಾಗಲೇ ಸರ್ಕಾರಕ್ಕೆ ಶಿಫಾರಸು ಕಳಿಸುವುದರ ಜೊತೆಗೆ ಆ ಕುಟುಂಬಕ್ಕೆ ನೆರವಾಗ್ತು ಅಂತೇಳಿ ಫೋನ್ ಮುಖಾಂತರವಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಇವತ್ತು ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಕೀಟನಾಶಕ ಆಗಿರ್ಬೋದು, ಕಳಪೆ ಬೀಜಗಳು ಸಾಕಷ್ಟು ಈ ಜಿಲ್ಲೆಯಲ್ಲಿ ಮಾರಾಟ ಆಗ್ತಾ ಇದೆ. ಇಲ್ಲಿರ್ತಕ್ಕಂಥ ಕೃಷಿ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮತ್ತು ಸಚಿವರು ಇದುವರೆಗೆ ಅದರ ಕಡೆಗೆ ಗಮನ ಕೊಟ್ಟು ಅವ್ರ ಮ್ಯಾಗ ಯಾವುದೇ ದೂರು ಕೊಟ್ಟರು ಕೂಡ ಅದನ್ನ ಖಂಡಿಸೋದಕ್ಕೆ ವಿಫಲವಾಗಿದ್ದಾರೆ. ಅದಕ್ಕೂ ಕೂಡ ಈ ಜಿಲ್ಲೆಯ ಅಧಿಕಾರಿಗಳಿಗೆ ಈಗಾಗಲೇ ಈ ವೇದಿಕೆ ಮುಖಾಂತರ ಸೂಚನೆಯನ್ನು ಕೊಡ್ತೀವಿ. ಅಂತ ಘಟನೆಗಳು ಬಂದಲ್ಲಿ ತಾವು ಕೂಡಲೇ ಪರಿಗಣನೆ ತಗೊಂಡು ಕಾನೂನು ವಿರುದ್ಧ ಕ್ರಮವನ್ನು ಜರುಗಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಬಹುತೇಕವಾಗಿ ಇವು ಈಗಿರ್ತಕ್ಕಂಥ ಸಮಸ್ಯೆಗಳು ರೈತರಿಗೆ ಕೃಷಿ ಇಲಾಖೆಯಲ್ಲಿ ಇವತ್ತು ನಮಗೆ ಪೀಠೋಪಕರಣಗಳು ಇವತ್ತು ಟಿಲ್ಲರ್ ಆಗಿರ್ಬೋದು, ಕೆಬ್ಬಣ ಮಡಿಕೆ ಆಗಿರ್ಬೋದು, ಇತರ ಗನ್ ಪಂಪ್ ಆಗಿರ್ಬೋದು ಮತ್ತು ಬ್ಲೇಡ್ಗಳಾಗಿರ್ಬೋದು, ಎಲ್ಲವೂ ಸಬ್ಸಿಡಿ ದರದಲ್ಲಿ ಹಿಂದಿನ ಸರ್ಕಾರ ಎಲ್ಲವೂ ಕೊಡ್ತಾ ಇತ್ತು. ಆದ್ರೆ ಏಕಾಏಕಿ ಈ ಸರ್ಕಾರದಲ್ಲಿ ಎಲ್ಲಾ ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿಗಳನ್ನ ಕಟ್ ಮಾಡಿದೆ. ಆ ಒಂದು ನಿಟ್ಟಿನಲ್ಲಿ ಫ್ರೀ ಗ್ಯಾರಂಟಿ ಕೊಡೋದ್ರ ಜೊತೆಗೆ ಇವತ್ತೇನು ಮಹಿಳೆಯರಿಗೆ ಶಕ್ತಿ ತುಂಬ್ತು ಅಂತೇಳಿ ಈಗೇನ ರಾಜ್ಯದ ಮುಖ್ಯಮಂತ್ರಿಗಳು ಈಗಾಗಲೇ ಆಶ್ವಾಸನೆಗಳನ್ನ ಕೊಡೋದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ರೈತರಿಗೆ ಯಾವುದೇ ಒಂದು ಸಬ್ಸಿಡಿಗಳನ್ನ ನಿಗಮದಲ್ಲಿ ಎಲ್ಲವೂ ಕೂಡ ಬಂದ್ ಮಾಡಿದೆ. ಇವತ್ತೇನು ವಿದ್ಯುತ್ ಕೆಬಿ ನಿಗಮದಲ್ಲಿ ಕೂಡ ಹಿಂದಿರ್ತಕ್ಕಂಥ ಈಗಿರ್ತಕ್ಕಂಥ ಕೆ ಎ ಜಾರ್ಜ್ ಅವರ ಇಂಧನ ಸಚಿವರು ಮೊನ್ನೆ ಇವತ್ತು ತಂತಿ, ಕಂಬ, ಟಿ ಸಿ ಇವತ್ತು ಎಲ್ಲವೂ ಉಚಿತವಾಗಿ ರೈತರಿಗೆ ಕೊಡ್ತಕ್ಕಂಥ ಯೋಜನೆಗಳು ಕೂಡ ಈ ಒಂದು ಫ್ರೀ ಗ್ಯಾರಂಟಿಯಿಂದ, ಐದು ಗ್ಯಾರಂಟಿಯಿಂದ ಇದನ್ನ ಕೈ ಬಿಡುವಂತ ಕೆಲಸ ಆಗಿದೆ. ಬಡವರು, ಬಲಿತರು ಮತ್ತು ಕಾರ್ಮಿಕರು ಇವತ್ತು ಒಂದ್ ಎಕರೆ ಎರಡು ಎಕರೆ ಇದ್ದಿರ್ತಕ್ಕಂಥ ರೈತರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಆ ಯೋಜನೆ ಕಳೆದ ಹದಿಮೂರು ಎರಡ್ ಸಾವಿರದ ಹದಿಮೂರು ವಿಶ್ವದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸುಮಾರು ರಾಜ್ಯದಲ್ಲಿ ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಜನ ರೈತರು ಈ ಫಲಾನುಭವಿಗಳಾಗಿ ಇವತ್ತು ನಾವು ಬೋರ್ವೆಲ್ ಮುಖಾಂತರವಾಗಿ ನೀರು ತೆಗೆದುಕೊಂಡು ಇವತ್ತು ರಾಜ್ಯದ ಜನತೆಗೆ ಆ ಬೆಳೆಯನ್ನು ಬೆಳೆದ್ರ ಜೊತೆಗೆ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಈ ನಮ್ಮ ತುಂಗಭದ್ರಾ ಜಲಾಶಯ ಮಡಿಲಿನಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಎಕರೆ ಪ್ರದೇಶದಲ್ಲಿ ಕೊಪ್ಪಳ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು ಮತ್ತು ರಾಯಚೂರು ಆಗಿರ್ಬೋದು ಮತ್ತು ರಾಯಚೂರ ಮತ್ತು ಬಳ್ಳಾರಿ ಆಗಿರ್ಬೋದು, ನಾಲ್ಕು ಜಿಲ್ಲೆಯ ಜೀವನಾಡಿ ಆಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ ಇದುವರೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರಾಜ್ಯದ ಬಜೆಟಿಗೆ ಗಾತ್ರವಾಗಿರ್ತಕ್ಕಂಥ ನೂರಾರು ಕೋಟಿ ರೂಪಾಯಿದಲ್ಲಿ ಇದು ನಾಲ್ಕನೇ ಭಾಗ ಕೂಡ ಆಗಿರ್ತಕ್ಕಂಥ ತಹಸೀಲ್ದಾರ್ ಅವರು ಬಂದು ಈ ಒಂದು ಮನವಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ರೈತರೆಲ್ಲರೂ ಸೇರಿ ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ಇನ್ನು ಬಹುತೇಕ ರಾಜ್ಯದ ಬಜೆಟ್ಗೆ ಗಾತ್ರವಾಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ, ಯಾಕಂದ್ರೆ ಈ ಜಲಾಶಯ ಹೂಳು ತುಂಬೋದ್ರಿಂದ ಸಾಕಷ್ಟು ರೈತರಿಗೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಮೂವತ್ತು ಗುಂಟೆಯಲ್ಲಿ ಮೂವತ್ತು ಟಿ ಎಂ ಸಿ ನೀರನ್ನು ಹೂಳು ತುಂಬಿ ಇವತ್ತು ನೂರ ಐದು ಟಿ ಎಂ ಸಿಗೆ ಮಾತ್ರ ಇವತ್ತು ನಿಂತಿದೆ. ಅದೇ ರೀತಿಯಾಗಿ ಆ ಈ ಭಾಗದ ರಾಜ್ಯಕ್ಕೆ ಹೋಗ್ತಕ್ಕಂಥ ತೆರಿಗೆ ಈ ನಾಲ್ಕು ಐದು ಜಿಲ್ಲೆಗಳಿಂದ ಈ ತುಂಗಭದ್ರಾ ಜಲಾಶಯದಲ್ಲಿದ್ದು ಹೋಗ್ತಾ ಇದೆ. ಬಜೆಟಿನ ನಾಲ್ಕನೇ ಪರ್ಸೆಂಟ್ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ತೆರಿಗೆಯನ್ನು ಕೊಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಆ ಒಂದು ಹೂಳನ್ನು ಎತ್ತಬೇಕು, ಇಲ್ಲದ್ರೆ ಪರ್ಯಾಯವಾಗಿ ನವಲಿ ಸಮಾನಾಂತರ ಜಲಾಶಯವನ್ನು ಕಟ್ಟಬೇಕು ಅಂತೇಳಿ ಈಗಾಗಲೇ ಈ ಹೋರಾಟದ ಮುಖಾಂತರ ಮನವಿಯನ್ನು ಕೊಡ್ತಾ ಇದೀವಿ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಯಾದಗಿರಿಯಲ್ಲಿ ಪಿ ಎಸ್ ಐ ಹಗರಣ ಆಯಿತು. ಇವತ್ತು ಇವತ್ತು ಅವ್ರನ್ನ ಹತ್ಯೆ ಖಂಡಿಸಿ ಇವತ್ತೇನು ರಾಜ್ಯದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಶಾಸಕರು, ಮಂತ್ರಿಗಳು ಇವತ್ತು ಏನು ಲಂಚದ ಆರೋಪದಲ್ಲಿ ಇವತ್ತು ಕಣ್ಮರೆ ಆಗಿರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಕೂಡ ಪೊಲೀಸರಿಗೆ ಸಾಕಷ್ಟು ತೊಂದರೆ ಇದೆ. ಚುನಾಯಿತ ಪ್ರತಿನಿಧಿಗಳಿಂದ ಅವರಿಗೆ ಒತ್ತಡ ಕೂಡ ಬಹಳಷ್ಟು ಇದೆ. ಅಂತ ಒಂದು ಈ ಪರಶುರಾಮ ಅವರು ಈಗೇನ ಸಿ ಪಿ ಎಸ್ ಐ ಆಗಿರ್ತಕ್ಕಂಥ ಅವರ ಕುಟುಂಬಕ್ಕ ನಿನ್ನೆ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಒಂದು ಗೌರವದೊಂದಿಗೆ ಇವತ್ತು ಅಂತ್ಯಕ್ರಿಯೆ ಆಯಿತು. ನಿನ್ನೆ ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಬಂದು ಸಾಂತ್ವನವನ್ನು ಹೇಳಿದರೆ ಆ ಕುಟುಂಬಕ್ಕೆ ನೆರವು ಕೊಡೋದ್ರ ಜೊತೆಗೆ ಇಂಥ ಪೊಲೀಸ್ ಮೇಲೆ ಆಗ್ತಕ್ಕಂಥ ವರ್ತನೆಗೆ ಚುನಾಯಿತ ಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನ ಈ ವೇದಿಕೆ ಮುಖಾಂತರ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕ ಈ ಒಂದು ದಲಿತ ಕುಟುಂಬನ ಆ ನ್ಯಾಯ ಕೊಡಿಸುವುದರ ಜೊತೆಗೆ ಸರ್ಕಾರ ಮುಂದಾಗಬೇಕು, ಇಲ್ಲದ್ರ ಇಲ್ಲಿರ್ತಕ್ಕಂಥ ಸರ್ಕಾರ ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ವಿಶೇಷವಾಗಿ ಈ ಭಾಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಅಭಯಹಸ್ತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅಭಯ ಹಸ್ತ ಅಂದ್ರೆ ನಿಮ್ಮೊಂದಿಗೆ ನಮ್ಮ ನಾವು ನಾವು ಮತ್ತು ನಮ್ಮ ಸರ್ಕಾರ ಇದೆ ಅಂತ ಇದ್ರೆ ಇದುವರೆಗೆ ಯಾವುದೇ ಒಂದು ಅರ್ಜಿ ಕೊಟ್ಟರು ಕೂಡ ಅದಕ್ಕೆ ನಾಲ್ಕನೇ ಕಿಮ್ಮತ್ತಿಲ್ಲದಂತೆ ನಡೆಸ್ತಾ ಇರ್ತಕ್ಕಂಥ ಸಚಿವರು ರೈತರ ಒಂದು ಸಭೆಯನ್ನು ಕರಿಬೇಕು. ಇಲ್ಲಿರ್ತಕ್ಕಂಥ ರೈತ ಹೋರಾಟಗಾರರ ರೈತರ ಸಮಸ್ಯೆ ಏನೈತೆ ಅಂತ ಜಿಲ್ಲೆಯ ಒಳಗೆ ಯಾವುದೇ ಒಂದು ರೈತರ ಕುಂದುಕೊರತೆ ಸಭೆ ಕರೆದಿಲ್ಲ ಮಂತ್ರಿಗಳು. ಈ ಕೂಡಲೇ ನಾಳೆ ಏನು ರಾಜ್ಯದ ಮುಖ್ಯಮಂತ್ರಿಗಳೇನು ಬರ್ತಾ ಇದ್ದಾರೆ, ಆ, ವಿಜಯನಗರಕ್ಕೆ. ಅಲ್ಲಿಗೆ ಈ ಮಂತ್ರಿ ಜಿಲ್ಲೆಯನ್ನ, ಈ ಕೊಪ್ಪಳ ಜಿಲ್ಲೆಯನ್ನ ಕೈ ಬಿಡುವುದರ ಜೊತೆಗೆ ಹೊಸ ಮಂತ್ರಿಯನ್ನು ಕೊಡ್ಬೇಕಂತೇಳಿ ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಈ ಹೋರಾಟವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈಗ ಮಾನ್ಯ ತಹಸೀಲ್ದಾರರು ವಿಶೇಷವಾಗಿ ಈ ಮನವಿಯನ್ನು ಸ್ವೀಕರಿಸಿ ಇದನ್ನ ಸಂಬಂಧಪಟ್ಟ ಇಲಾಖೆಗೆ ರವಾನೆ ಮಾಡಿ ನಮಗೆ ನ್ಯಾಯ ಕೊಡಿಸೋದಕ್ಕೆ ಮುಂದಾಗಬೇಕಂತೇಳಿ ಇದರ ಸಂದರ್ಭದಲ್ಲಿ ತಿಳಿಸಿ.
ರಾಜ್ಯದ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಇರ್ತಕ್ಕಂಥ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಗಂಗ ಕನಕಗಿರಿ ಮಹರ್ಷಿ ವಾಲ್ಮೀಕಿ ವೃತ್ತದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಸಂಘ ನೇತೃತ್ವದಲ್ಲಿ ಇರ್ತಕ್ಕಂಥ ಈ ರೈತರ ಹೋರಾಟ ಮತ್ತು ದಲಿತರ ಬೆಂಬಲದೊಂದಿಗೆ ಇಲ್ಲಿ ಬಂದು ಹೋರಾಟ ನಿಮಿತ್ತ ಏನಪ್ಪಾ ಅಂದ್ರೆ, ಈ ಭಾಗದಲ್ಲಿರ್ತಕ್ಕಂಥ ಒಣ ಬೇಸಾಯ ಇರ್ತಕ್ಕಂಥ ಒಂದು ಪ್ರದೇಶ, ಈ ಪ್ರದೇಶಕ್ಕೆ ತುಂಗಭದ್ರಾ ನದಿಯಿಂದ ಒಡಲು ತುಂಬಿದೆ. ಆ ಒಡಲು ತುಂಬುಗೋಸ್ಕರ ಇವತ್ತು ಈ ಕೆರೆಗಳ ತುಂಬುವ ಕಾರ್ಯಕ್ರಮ ಇವತ್ತು ಸರ್ಕಾರ ಮೇನೆ ಮೀಸ ಮಾಡ್ತದೆ. ಇದು ಸರ್ಕಾರ ಸರಿಯಲ್ಲ. ಇದು ರೈತರ ರೊಚ್ಚಿಗೆದ್ರೆ ತಮ್ಮ ಸೀಟು ಅಲುಗಾಡ್ತದೆ. ಸೀಟು ಅಲುಗಾಡೋದಲ್ಲ, ತಮ್ಮ ಸರ್ಕಾರನೇ ಬೀಳೋ ಒಂದು ಪರಿಸ್ಥಿತಿಗೆ ನಾವು ರೈತರು ಮತ್ತು ದಲಿತರು ಹೋರಾಟ ಮಾಡಲು ಮುಂದಾಗ್ತೇವೆ. ಯಾಕಂದ್ರೆ ಶಿವರಾಜ್ ತಂಗಡಿಗೆ ಅವರೇ, ನೀವು ಯಾಕಂದ್ರೆ ನೀವು ಇಲ್ಲಿ ಕಣ್ಣು ಮುಚ್ಕೊಂಡು ರೈತರು ಮತ್ತು ದಲಿತರು ಸುಮ್ಮನೆ ಕುಳಿತಿಲ್ಲ. ನಿಮ್ಮ ರಾಜಕೀಯ ಬೆಳೆ ಬೇಸ್ಕೋಬೇಕಾದ್ರ ಎಲ್ಲ ರೈತರ ಮನೆ ಮನೆಗೆ ಹೋಗಿ, ದಲಿತರ ಮನೆಗೆ ಹೋಗಿ ಓಟ್ ಕೇಳ್ತಾರಲ್ಲ, ನಿಮಗೆ ನಾಚಿಕೆ ಬರ್ತಾ ಈ ಈ ಕರ್ನ ಈ ಈ ರಾಜ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರಿ. ಈ ಭಾಗದಲ್ಲಿ ಇರ್ತಕ್ಕಂಥ ಹೊಳೆ ತುಂಬಿಸುವ ಕೆರೆ, ಕೆರೆ ತುಂಬಿಸುವ ಹೊಳೆ ಏನಪ್ಪಾ ಅಂದ್ರ ಇವತ್ತು ಹರಿತಾ ಇದೆ, ನಿರಂತರವಾಗಿ ಪೋಲಾಗಿ ಹೋಗ್ತಿದೆ. ಆ ಈ ಭಾಗದಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ತುಂಬಿಸಲು ನೀವು ಗೇಟ್ ಇನ್ನೊಂದು ಎರಡು ಮೂರು ದಿನ ತೆಗೆದ ಸ್ಟಾರ್ಟ್ ಮಾಡದ ಹೋದ ಪಕ್ಷದಲ್ಲಿ ಎಲ್ಲೆಲ್ಲಿ ಇರ್ತಾವ ನಾವು ರೈತರ ನುಗ್ಗಿ ಆ ಮೋಟರ್ಗಳನ್ನು ಕೆರೆಗಳಿಗೆ ನೀರು ತುಂಬಿಸಲು ನಮ್ಮ ಶರಣಪ್ಪ ದೊಡ್ಡಮನೆ ಮತ್ತು ನಮ್ಮ ರೈತರು ಇರ್ತಕ್ಕಂಥ ನಮ್ಮ ದುರ್ಗಪ್ಪ ದಳಪತಿಯವರ ನೇತೃತ್ವ ಮತ್ತು ನಮ್ಮ ಸಂಘಟನೆ ಎಲ್ಲರ ಒಂದು ಪರವಾಗಿ ಇವತ್ತೇನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರ ಮೂಡಿಸಲು ಇವತ್ತು ಮುಂದಾಗ್ತವೆ. ಯಾಕಂದ್ರೆ ರೈತರಿಗೆ ಇವತ್ತೇನಪ್ಪ ಅಂದ್ರೆ ಈ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎರಡ್ ಸಾವಿರ ನಾಲ್ಕು ಸಾವಿರ ರೂಪಾಯಿ ಆಗ್ತಿತ್ತು. ಅದು ಆ ನಾಲ್ಕು ಸಾವಿರ ರೂಪಾಯಿ ಬಂದ್ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡಿದೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಏನಪ್ಪ ಅಂದ್ರೆ ಆರು ಸಾವಿರ ರೂಪಾಯಿ ಆಗ್ತದೆ, ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ. ಇವತ್ತು ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಇವತ್ತು ರೈತರಿಗೆ ಮೋಸ ಮಾಡ್ತದೆ. ಯಾಕಂದ್ರೆ ಇವತ್ತು ಗ್ಯಾರಂಟಿ ನೆಪದಲ್ಲಿ ರೈತರಿಗನ್ನು ಒಂದು ಬದಿಗೊತ್ತುವ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಎಚ್ಚೆತ್ತುಕೊಳ್ಳಬೇಕು. ನೀವು ಎಚ್ಚೆತ್ತುಕೊಳ್ಳಲಿ ನಮ್ಮ ಬೀದಿಗಿಳಿದು ಹೋರಾಟ ಮಾಡಿ ನಿಮ್ಮ ಕಂಡ ಕಂಡಲ್ಲೇ ಏನಪ್ಪಾ ಅಂದ್ರೆ ಕೆರೆ ಕಾರ್ಯಕ್ರಮ ಮತ್ತು ದಲಿತ ಸಂಘ ಸಮಿತಿ ಮತ್ತು ರಾಜ್ಯ ರೈತ ಸಂಘ ಸಮಿತಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ನೀವು ಯಾವುದೇ ಫಂಕ್ಷನ್ ಜಿಲ್ಲಾ ಉಸ್ತುವಾರಿ ಇರಲಿ, ಇವತ್ತೇನಪ್ಪ ಅಂದ್ರ ಏನಪ್ಪಾ ಅಂದ್ರ ಸಚಿವರಾಗಿರ್ಲಿ, ಇವತ್ತು ಮುಖ್ಯಮಂತ್ರಿ ಆಗಿರ್ಲಿ, ನಿಮ್ಮ ನಿಮ್ಮ ಕಂಡಲ್ಲೇ ನಮ್ಮ ರೈತ ಸಂಘ ಮತ್ತು ದಲಿತ ಸಂಘಟನೆ ಒಗ್ಗಟ್ಟಿನಿಂದ ಹೋರಾಟ ಮಾಡಲು ನಾವು ಈ ಮೂಲಕ ಕಾರ್ಯಕ್ರಮದ ಮೂಲಕ ಎಚ್ಚರಿಸ್ತೇವೆ. ಇವತ್ತು ದಯಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತೇನಪ್ಪ ಅಂದ್ರೆ ತನಿಖೆ ಮಾಡಿ ಪರಿಹಾರ ಬಂದಿಲ್ಲ ಇನ್ನ ರೈತರಿಗೆ ಬೆಳೆ ಪರಿಹಾರ, ಮತ್ತೇನಪ್ಪ ಅಂದ್ರೆ ಇನ್ನ ಬಿತ್ತಿದಂತ ಬೆಳೆಗೆ ಇವತ್ತು ನೀರುವರೆಗೆ ಏನಪ್ಪ ಅಂದ್ರೆ ಸರ್ಕಾರ ಸೌಲಭ್ಯ ಕೊಡಬೇಕಾಗೈತೆ. ಆ ಸೌಲಭ್ಯ ಇವತ್ತು ಚಿಂತನೆ ಮಾಡಿ ಅಸೆಂಬ್ಲಿಯಲ್ಲಿ ಮತ್ತು ಕೇಂದ್ರ ಬಜೆಟ್ನಲ್ಲಿ ಮಂಡನೆ ಮಾಡಿ ಮಂಡನೆ ಮಾಡೋ ಪಕ್ಷದಲ್ಲಿ ನಿಮ್ಮ ಸರ್ಕಾರ ಬೀಳಿಸಲು ನಾವು ತಯಾರಿದ್ದೇವೆ. ಇವತ್ತು ನಮ್ಮ ಈ ನಮ್ಮ ಶರಣಪ್ಪ ದೊಡ್ಡಮನೆ ಇವರ ನೇತೃತ್ವದಲ್ಲಿ ಕನಕಗಿರಿ ವಾಲ್ಮೀಕಿ ವೃತ್ತದ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ನೆರವೇರಿಸೋದಕ್ಕಾಗಿ ನನ್ನನ್ನು ನಾಲ್ಕು ಮಾತಾಡೋಕ್ಕಾಗಿ ವಿನಂತಿಸಿಕೊಳ್ಳೋದಕ್ಕೆ ತುಂಬಾ ಧನ್ಯವಾದ ಹೇಳ್ತೇನೆ.
ಈ ಒಂದು ಹಕ್ಕೊತ್ತಾಯವನ್ನು ಏನ್ ಮಾಡಿದಿರಲ್ಲ, ಇದನ್ನ ನಾನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಜಿಲ್ಲಾ ಸರ್ಕಾರಕ್ಕೆ ಹಿಂದೆ ಕಳಿಸಲಿಕ್ಕೆ ಒಂದು ಇಮೇಲ್ ಅನ್ನು ಕಳಿಸಿ ಪ್ರತಿಯನ್ನು ಕೂಡ ಇವತ್ತೇ ನೀಡಿದ್ದೀನಿ. ಇಷ್ಟೊತ್ತನಾಗಿತ್ತು ತಾವುಗಳು ಶಾಂತ ರೀತಿಯಾಗಿ ಪ್ರತಿಭಟನೆ ಮಾಡಿ ಕನಕಗಿರಿ ತಾಲೂಕಿನಲ್ಲಿ ಏನಂತ ಇರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನು ಕ್ರೋಢೀಕರಿಸಿ ಕೊಟ್ಟಿದ್ದೀರಿ. ಅದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಸರ್ಕಾರಕ್ಕೆ ಹಿಂದೆ ಕಳಿಸಲು ಗಮನ ಹರಿಸ್ತೇನೆ ಅಂತ ಹೇಳ್ತಾ, ಇಷ್ಟೊತ್ತಿಗೆ ಶಾಂತ ರೀತಿಯಾಗಿ ಪ್ರತಿಭಟನೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.